ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ Mahindra 575 DI tractor ಮತ್ತು ಫುಲ್ ಸೆಟ್ ಮಾರಾಟಕ್ಕಿದೆ. ಅದ್ರ ಮಾಡಲ, ಕಂಡೀಷನ, ಲೊಕೇಶನ, ಮೊಬೈಲ್ ನಂಬರ, ಪ್ರೈಸ ಎಲ್ಲ ಇನ್ಫಾರ್ಮೇಷನ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಸ್ನೇಹಿತರು, Mahindra 575 DI tractor, ಆಮೇಲೆ ಟ್ರಾಲಿ, ಎರಡು ನೇಗಿಲು, ಐದರದ ಬಲರಾಮ, ಕುಂಟೆ ಮತ್ತು ಲೆವೆಲ್ ಬ್ಲೇಡ ಫುಲ್ ಸೆಟ್ ಮಾರಾಟಕ್ಕಿದೆ. ಮಾಡಲ್ 2016 ಐತಿ, ಸಿಂಗಲ್ ಓನರ. ಇವು ಫುಲ್ ಸೆಟ್ ಗುಡ್ ಕಂಡೀಷನ್ದವ. ಲೊಕೇಶನ ರಾಯಚೂರು ಜಿಲ್ಲಾ, ಲಿಂಗಸೂರು ತಾಲೂಕು, ನೇರಲ್ಕೆರೆ. ಆ ಲೊಕೇಶನ್ದಾಗ Mahindra 575 full set ನಿಮಗೆ ನೋಡಕ್ಕೆ ಸಿಗ್ತೈತಿ. ತೊಗೊಳೋರಿದ್ರೆ ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಫೋನ್ಯಾಗ ಫೋಟೋ ಮತ್ತು ವಿಡಿಯೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ನಿಮಗೂ ಭೀ ಫುಲ್ ಸೆಟ್ಟ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದು ಸ್ನೇಹಿತರೆ, Mahindra ದ ಫುಲ್ ಸೆಟ್ದ ರೇಟ 7 ಲಕ್ಷ ರೂಪಾಯಿ ಹೇಳ್ಯಾರ, ಹೆಚ್ಚು ಕಡಿಮೆ ಆಕ್ಕವ. ಒಂದು ಟ್ಯಾಕ್ಟ್ರ್ ಐತಿ, ಟ್ರಾಲಿ ಐತಿ, ಮತ್ತು ನೇಗಿಲು ಐತಿ, ಮಡಿಕೆ ಐತಿ, ಕುಂಟೆ, ಲೆವೆಲ್ ಬ್ಲೇಡ ಎಲ್ಲ ಕೂಡ ಐಟಮ್ಸ್ ಬಾರಿ ಅದಾವ. ಮತ್ತು ಇದು 45 HP tractor ಬರ್ತೈತಿ, ಮೀಡಿಯಮ್ದಾಗ ಹುಡ್ಡ ಬಂಪರ್ ಅದಾವ. ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾತಂದ್ರೆ ಸ್ನೇಹಿತರೆ, ಫೋನ್ ನಂಬರ್ ಹಾಕಿರ್ತೀವಿ, ತಗೋಂಥವ್ರು ಅಷ್ಟೇ ಫೋನ್ ಹಚ್ಚಿರಿ. ಟೈಮ್ ಪಾಸ್ಗೋಸ್ಕರ ಫೋನ್ ಹಚ್ಚಕ್ಕೆ ಹೋಗ್ಬೇಡ್ರಿ. ಮತ್ತು ಇದು Mahindra ದ ಫುಲ್ ಸೆಟ್ದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.